Prakash, Prakash, ಯಾರಿದ್ರಿ ಮನೆಯಲ್ಲಿ ಪ್ರಕಾಶ್?
ಓ, ನೀವಾ ಕರಮ್ರಾಜ್? ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ, ಪ್ರಕಾಶನೊಂದಿಗೆ ಸ್ವಲ್ಪ ಮಾತನಾಡಬೇಕಾಗಿತ್ತು. ಮನೆಯಲ್ಲಿ ಪ್ರಕಾಶ್ ಇಲ್ಲವೇ?
ಇಲ್ಲ, ಅವರು ಬಿಸ್ನೆಸ್ ಇದೆ ಅಂತ ಹೈದರಾಬಾದ್ಗೆ ಹೋಗಿದ್ದಾರೆ. ಬರೋದಕ್ಕೆ ಒಂದ್ 10-12 ದಿವಸ ಆಗ್ಬಹುದು. ಅದಲ್ಲದೆ ಅಕ್ಕ ಭಾವ ಕೂಡ ಹೊರಗಡೆ ಹೋಗಿದ್ದಾರೆ. ಅವ್ರು ಬರೋದು ತುಂಬಾ ಹೊತ್ತಾಗುತ್ತೆ. ಈಗ ಮನೆಯಲ್ಲಿ ನಿಮ್ ಬೇಕಾದವರು ಯಾರೂ ಇಲ್ಲ. ಆದ್ರೆ ರೆಕ್ಕೆ ಕಾದ್ಕೊಂಡು ಹಕ್ಕಿಯಂತೆ, ಕಾಲ್ ಮುರಿದ ನವಿಲಿನಂತೆ ನಿರಾಶೆಯನ್ನು ತುಂಬಿಕೊಂಡು ಈ ಶಕುಂತಲ ಮಾತ್ರ ಈ ಮನೆಯಲ್ಲಿ ಬಿದ್ದಿದ್ದಾಳೆ.
ಪಾಪ, ನಿಮ್ಮ ವಿಚಾರಕ್ಕೆ ನನ್ನ ಮನಸ್ಸಿಗೆ ತುಂಬಾ ವ್ಯಥೆಯಾಗುತ್ತಿದೆ. ಅರಮನೆಯಲ್ಲಿ ಹಾರಾಡಬೇಕಾದ ಈ ಹಕ್ಕಿ ಹುಲ್ಲಿನ ಕುಳಿದಲ್ಲಿ ಬಲಿಸಿದಂತೆ ಆಗಿದೆ ನಿಮ್ಮ ಪಾಡು. ನಿಮ್ಮಂತ ರಸಿಕತೆ ಹೃದಯದ ಮುಂದೆ ಪ್ರಕಾಶ ಎಂಬ ಪೆತ್ತ ಪುರುಷನನ್ನು ತಂದು ನಿಲ್ಲಿಸಿದಂತೆ ಆಗಿದೆ ನಿಮ್ಮ ಕಣ್ಣೆದುರಿಗೆ. ಶಕುಂತಲ, ತುಂಬಿ ನಿಂತ ಯೌವನವನ್ನು ಉಣ್ಣುವ ರಸಿಕ ಸಿಗಬೇಕಾದರೆ ಅದಕ್ಕೂ ಪುಣ್ಯ ಬೇಕು. ಬಟ್ ಆ ಪುಣ್ಯವಂತ ಈ ಮನೆಯಲ್ಲಿ ಯಾರೂ ಇಲ್ಲ. ಅದು ನಿಮ್ಮ ಹೃದಯವಂತ ತಿಳಿದುಕೊಳ್ಳಬೇಕು.
Mister Karamraj,
What Shakuntala,
come here.
ಏನು ವಿಷಯ?
ನೋಡಿ, ನೀನು ಮನೆಗೆ ಹತ್ತಾರು ಸಲ ಬಂದ್ರೆ ಸಹಿತ ನಿಮ್ಗೆ ವಿಚಾರ ಮಾಡೋದಕ್ಕೆ ನನ್ನಿಂದ ಆಗ್ಲಿಲ್ಲ. ಅದಲ್ಲದೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಅವಕಾಶ ಒದಗ್ ಬರ್ಲಿಲ್ಲ. ನೀವೇನು ಬೇರೆಯವರಲ್ಲ, ನನ್ನ ಗಂಡನ ಗೆಳೆಯ ನೀವು. ಆಮೇಲೆ ಸ್ವಲ್ಪ ಕೂತ್ಕೊಳ್ಳಿ, ಕಾಫಿ ತಗೊಂಡ್ ಬರ್ತೀನಿ, ಕುಡಿದು ಹೋಗಿವ್ರೆ.
ಅಲ್ಲ, ಪ್ರಕಾಶನು ಮನೆಯಲ್ಲಿಲ್ಲ. ನಿಮ್ಮ ಭಾವ ನಿಮ್ಮ ಅಕ್ಕ ಹೊರಗಡೆ ಹೋಗಿದ್ದಾರೆ. ಈಗಿರುವ ನಾನು ಒಬ್ಬನೇ ಏಕಾಂತವಾಗಿ ಈ ಮನೆಯಲ್ಲಿ ಸಣ್ಣ ವಯಸ್ಸಿನ ಹೆಣ್ಣಾದ ನಿಮ್ಮ ಕೈಯಿಂದ ಕಾಫಿ ಕುಡಿಯಲು ಸ್ವಲ್ಪ ಉಪಯೋಗವಾಗಬಹುದು ಅಂತ ನನ್ನ ಅಭಿಪ್ರಾಯ.
ಹಾ, don't worry Karamraj, ಅದಕ್ಕೆ ಭಯಪಡೋದಕ್ಕೆ ಕಾರಣ ಇಲ್ಲ. ಸ್ವತಃ ನಾನೇ ಆದರನ್ನು ಸ್ವಾಗತಿಸಿ ಕಾಫಿ ಕುಡಿಸ್ತಾ ಇದ್ದೀನಿ. ಇದು ನಿಮ್ಮ ಮೇಲಿರುವ ಗೌರವಕ್ಕಾಗಿ, ನಿಮ್ಮ ಮೇಲಿರುವ ಅಭಿಮಾನಕ್ಕಾಗಿ. ಅದು ಅಲ್ಲದೆ ಸರಿ, ಈಗೆಲ್ಲ ಅದೆಲ್ಲ ಬೇಡ. ಸ್ವಲ್ಪ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ.
ಅಂತೂ ಈ ಅಕ್ಕಿ ನಾನು ಬೀಸಿದ ಮನೆ ಬಾಗಿಲಿಗೆ ಬಂದು ನಿಂತಿದೆ. ಆದರೆ ಈ ಮೋಸದಲ್ಲಿ ಮೊದಲು ಹೆಜ್ಜೆ ಯಾರಿದ್ದಾರೆ ಎಂಬುದನ್ನು ನಾನು ತಿಳಿದುಕೊಳ್ಳಲೇಬೇಕು. ನನ್ನ ಮಾತಿನ ಮಂತ್ರದಿಂದ ಈಗ ಅವಳಿಗೆ ಉಪ್ಪು ತಿಂದಂತೆ ಆಗಿದೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನೀರು ಕುಡಿಯಬೇಕೆಂಬ ಆಸೆ ಹುಟ್ಟುವುದು ಸ್ವಾಭಾವಿಕ ಅವಳಲ್ಲಿ. ಆಗ ಈ ಕರಮರಾಜ ಅವಳ ಹೃದಯದಲ್ಲಿ ಮಹಾರಸಿಕನಾಗಿ ಮೆರೆಯಬಲ್ಲ.
ಕಾಫಿ ತೆಗೆದುಕೊಳ್ಳಿ.
ಶಕುಂತಲೆ, ಇದೆ ಅಲ್ಲ ಯಾಕೆ ನನಗಾಗಿ ನೀವು ತುಂಬಾ ತೊಂದರೆ ತೆಗೆದುಕೊಳ್ಳುತ್ತಿದ್ದೀರ?
ಕರಮರಾಜ್, ಏನ್ ಹೇಳ್ತಾ ಇದ್ದೀರಾ ನೀವು? ನೀವು ನಮ್ಮ ಮನೆಗೆ ಅಪರೂಪದ ಅತಿಥಿಗಳು. ಇಷ್ಟೊಂದು ಆತಿಥ್ಯ ಮಾಡದೆ ಹೋದ್ರೆ ನನ್ನ ಮನಸ್ಸು ತುಂಬಾ ವ್ಯಥೆಯಾಗುತ್ತೆ. ಪರವಾಗಿಲ್ಲ, ತೆಗೆದುಕೊಳ್ಳಿ.
ಮತ್ತೆ ನೀವು ಕಾಫಿ ಕುಡಿಯಲ್ಲವೇ?
ಪರವಾಗಿಲ್ಲ, ನೀವು ತೆಗೆದುಕೊಳ್ಳಿ.
ನೋ ನೋ, ನನಗೆ ಫುಲ್ ಕಾಫಿ ಕುಡಿಯುವ ಅಭ್ಯಾಸವೂ ನನಗಿಲ್ಲ. ನನಗೆ 1/2 ಕಾಫಿ ಕುಡಿಯುವ ಅಭ್ಯಾಸವೇ ಜಾಸ್ತಿ. ಅದರಲ್ಲಿ ನನ್ನ ಸ್ನೇಹಿತನ ಶಕ್ತಿ ನೀವು. ನಿಮ್ಮನ್ನು ಕುಡಿದ ನಾನು ಒಬ್ಬನೇ ಕುಡಿದರೆ ನನ್ನ ಮನಸ್ಸಿಗೆ ಸಂತೋಷವಾಗಲಾರದು. ಪ್ಲೀಸ್, ನನಗಾಗಿ ನೀವು ತೆಗೆದುಕೊಳ್ಳಲೇಬೇಕು.
ನೋಡಿ, ಒಂದ್ ಕಪ್ನಲ್ಲಿ 1/2 ನಾನು ಕಾಫಿ ಕುಡ್ದಿರೋದು ನನ್ನ ಗಂಡನ ಜೊತೆಗೆ ಜಾಸ್ತಿ. ಪರಪುರುಷ ಜೊತೆಗೆ ನಾನು ಕುಡಿತಾ ಇರೋದು ಇದು ಮೊದಲನೇ ಸಲ. ಅದು ನಿಮ್ಮ ಆಸೆಯನ್ನ ನಿರಾಸೆ ಮಾಡಬಾರ್ದು ಅಂತ. ಸರಿ,
ತೆಗೆದುಕೊಳ್ಳಿ ಶಕುಂತಲ.
ಕಾಫಿ ಚೆನ್ನಾಗಿದೆಯಾ?
ನನ್ನ ಜೀವನದಲ್ಲಿ ಇಂಥ ಕಾಫಿ ಕುಡಿಯುವುದು ಇದೇ ಮೊದಲನೇ ಸಲ. ಕಾಫಿ ಕುಡಿಯುವುದಕ್ಕಿಂತ ಮೊದಲು ಕಾಫಿ ಕುಡಿಯಲು ಕರೆದ ನಿಮ್ಮ ಹೃದಯ ಬಹಳ ವಿಶಾಲವಾದದ್ದು. ನಿಂತ ರಸಿಕತೆ ಎನ್ನ ನಿಮ್ಮಂತ ರತಿಯನ್ನು ಬಿಟ್ಟು ಹಗಲಿನ ವ್ಯಾಪಾರ ಮೋಹದಲ್ಲಿ ಬಿಟ್ಟ ನಿನ್ನ ಗಂಡ ಅವನೊಬ್ಬ ಹವ್ಯಕಿ, ನಿನ್ನ ಅಂತರಂಗತೆಯ ಅಜ್ಞಾನಿ, ನಿನ್ನ ಪ್ರೀತಿಯ ಪುಟವನ್ನು ತಿಳಿದ ಪ್ರಕಾಶನೊಬ್ಬ ಪೆದ್ದ. ದಯವಿಟ್ಟು ನಾನು ಆಡುವ ಮಾತಿನಿಂದ ತಪ್ಪು ಬಯಸಿಕೊಳ್ಳಬೇಡಿ.
ಇದರಲ್ಲಿ ತಪ್ಪೇನಿದೆ? ನಿಜ ರೂಪವನ್ನು ಹೇಳ್ತಾ ಇದ್ದೀರಿ ಕರಮರಾಜ್.
ಕರೆಕ್ಟ್ ಶಕುಂತಲ, ಈ ಮಾತು ನೀನೇ ಹೇಳ್ತಿರುವೆ.
ನೋಡಿ, ಹಾಗೇನಿಲ್ಲ. ನಾನ್ ಮನ್ಸು ಮಾಡಿದ್ರೆ ಎಂತ ಭದ್ರವಾದ ಬಾಗಿಲನ್ನ ಒದ್ದು ಹೊರಬರಬಲ್ಲೆ. ಆದ್ರೆ ದಿಕ್ಕಿರದ ಹಕ್ಕೆಲೆಗೆ ಕಸದಿಂದ ನಿರ್ಮಿಸಿದ ಆ ಗೋಡೆ ಎಂಬಂತೆ ನಾನು ಮಾಡಿಕೊಂಡ ಗಂಡನ ಜೊತೆಗೆ ನಾನು ಬಾಳಲೇಬೇಕಲ್ಲ.
ಶಕುಂತಲ, ಮದುವೆ ಮಂಟಪದಲ್ಲಿ ಮೊದಲ ದಿವಸ ನಿನ್ನ ಮುಖ ನೋಡಿದಾಗಲೇ ನನ್ನ ಮನ ಕರಗಿ ಹೋಯಿತು, ಕರಳು ಕತ್ತರಿಸಿತು. ಕಾಲ ಕೂಡಿ ಬಂದಾಗ ಕಾಗೆಯ ಗೂಡಿನಿಂದ ಕೋಗಿಲೆ ಹಾರಿ ಹೋಗಬಹುದೆಂದು ತಿಳಿತೆ. ಆದರೆ ನೀವು ಇಲ್ಲಿವರೆಗೆ ತರ್ತೀರ ಅಂದ ಮೇಲೆ ಈ ಗೂಡಿನ ಬಾಗಿಲ ಭದ್ರವಾಗಿದೆ ಎಂದು ತಿಳಿದುಕೊಳ್ಳುತ್ತೀನಿ.
ಅಂದ್ರೆ ನಿಮ್ಮ
ಶಕುಂತಲ, ಈ ಮಾತು ನೀನೇ ಹೇಳ್ತಿರುವೆ.
ಮಾತಿನ ಅರ್ಥ ನನ್ನ ಬಾಳ ಸಂಗಾತಿಯಾದ ಹಕ್ಕಿಯನ್ನ ಬಿಟ್ಟು ಬೇರೆ ಹಕ್ಕಿ ಜೊತೆಗೆ ಸರ್ಸ ಆಡೋದಕ್ಕೆ ನನ್ನ ಮನಸ್ಸು ಬದಲಾಯಿಸ್ಬೇಕೆ?
ಈ ವಿಷಯ ನಿನಗೆ ಬಿಟ್ಟು ಕೊಟ್ಟದ್ದು. ಆದರೆ ಇಷ್ಟೇ ಶಕುಂತಲ, ಈ ಯೌವನವಿರುವಾಗಲೇ ಪ್ರೀತಿ ಪ್ರೇಮ ಸುಖ ಕಾಣಬೇಕು. ಈ ಯೌವನವನ್ನು ಕಳೆದುಕೊಂಡು ಮರಗಳು ಎಂದಂದರೆ ರೆಕ್ಕೆಯನ್ನು ಕಳೆದುಕೊಂಡು ಅಕ್ಕಿ ಗೂಡಿನಲ್ಲಿ ಮರಗಿದಂತೆ ಸರಿ. ಇಲ್ಲಿ ನಾನು ಹೆಚ್ಚಿಗೆ ಹೇಳಾರಿ.
ಬಟ್ ಇಂಥ ಸಂದರ್ಭ ನಿನ್ನ ಜೀವನದಲ್ಲಿ ಮತ್ತೆ ಒದಗಿ ಬರಬಾರದು. ಸ್ವಲ್ಪ ವಿಚಾರ ಮಾಡು ಇದರಲ್ಲಿ.
ನಿಮ್ ಮಾತು ಕೇಳಿದ್ರೆ ನನ್ನ ಬಾಳ ಬಂಗಾರ ಆಗುತ್ತೆ ಸತ್ಯ. ಆದ್ರೆ ಪ್ರೇತಮನ್ನಾಗಲು ಪುರುಷ ನೀ.
ಏಕೆ ಶಕುಂತಲ, ನಿನ್ನ ಅಂತರಂಗದ ಅಕ್ಷರ ಅರ್ಥಕ್ಕೆ ಏನಿರುತ್ತಲ್ಲ? ಯಾಕೆ ಮನ ಮುದುರಿತೆ, ಮಾತು ಮೌನವಾಯ್ತೆ, ನಾಲಿಗೆ ನಾಚಿಕೊಂಡಿತೆ? ಶಕುಂತಲ, ನಿನ್ನ ಅಂತರಂಗದ ಅಕ್ಷರ ಅರ್ಥಕ್ಕೆ ನಿಲ್ಲಿಸದೆ ಈ ರಾಶಿಗೊಳಿಸಿದರು. ನಿನ್ನ ಮನವನ್ನು ಬಿಚ್ಚಿ ಬರಲಿ ಹೃದಯದ ವೀಣೆ.
ನೋಡಿ, ಹೃದಯ ಬಿಚ್ಚಿ ನಾನು ಹೇಳ್ತೀನಿ, ಆದ್ರೆ ನನ್ನ ಮಾತನ್ನ ನಡ್ಸ್ಕೊಡ್ತೀನಂತ ನನಗೆ ಮಾತು ಕೊಡಿ.
ಪ್ರಾಮೀಸ್ ಶಕುಂತಲ, ಈ ಕರ್ಮದ ಮಾತು ಕೊಟ್ಟ ಮೇಲೆ ಮುಗಿದು ಹೋಯ್ತು. ಕೊಟ್ಟ ಮಾತಿಗೆ ಪ್ರಾಣ ಕೊಡಸಿದ್ದ ಈ ಕಲಿಯೋಣ ಕರ್ಮರಾಜ್.
ನೋಡಿ, ನೀವು ನನ್ನ ಗಂಡನ ಗೆಳೆಯ. ಎಷ್ಟೋ ಸಲ ಒಂದೇ ತಾಟಲ್ಲಿ ಇಬ್ರು ಊಟ ಮಾಡಿದ್ದೀರಾ. ತುಂಬಿ ನಿಂತ ಯೌವನವನ್ನ ನನ್ನ ಪತಿ ತುಚ್ಛೀಕರಿಸಿದ್ದಾರೆ. ಅದಕ್ಕೆ ಅವನನ್ನು ತಿರಸ್ಕರಿಸಿ ನೀ ನನ್ನ ಪ್ರೇತವನ್ನಾಗಬೇಕಾರೆ.
ಶಕುಂತಲ, ಈ ಮಾತು ನೀನೇ ಹೇಳ್ತಿರುವೆ.
ನೋಡಿ, ಈ ರೀತಿ ಹಾದಿ ಮಾಡಿಕೊಟ್ಟವನು ನಿನ್ನೆ ಅಲ್ವೇ?
ಯಾರಾದರೂ ಬಂದರೆ ಮತ್ತೆ?
ನಾನು ಅದಕ್ಕೆ ಭಯ ಪಡಬೇಡಿ. ಅದು ಅಲ್ಲದೆ ಈ ಕರ್ಮರಾಜನಂತ ರಸಿಕನಿಗೋಸ್ಕರ ಹುಟ್ಟಿ ಬಂದ ನಾನು ಮೋಹಿನಿ ಅಂತ ತಿಳಿಬಾರ್ದು.
ಶಕುಂತಲ, ಈ ಸ್ಪರ್ಶಿಸುವ ಈ ದುಂಬಿಯ ದಾವಣಿ.